ಐವತ್ತು ವರ್ಷಗಳ ಹಿಂದೆ ಭಾರತ ತುರ್ತು ಪರಿಸ್ಥಿತಿಗೆ ಹೋಗಿತ್ತು. ಇವತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಮೋದಿ ಬರೆದಿರೋ ಒಂದು ಪುಸ್ತಕನ ಅಮಿತ್ ಶಾ ಎಲ್ಲೋ ಬಿಡುಗಡೆ ಮಾಡಿದ್ರು. ಕಾಂಗ್ರೆಸ್ನವರು ದೇಶದಲ್ಲಿ ಈಗ ಅಘೋಷಿತ ತುರ್ತು ಪರಿಸ್ಥಿತಿ ಇದೆ. ಅಘೋಷಿತ ತುರ್ತು ಪರಿಸ್ಥಿತಿ ಏನಿದೆ? ಯಾವ ನಿಮ್ಮನ್ನು ಕೋರ್ಟ್ಗೆ ಹೋಗೋದು ತಪ್ಪಿಸಿದ್ದಾನೆ? ಯಾರು ನಿಮ್ಮನ್ನು ಆ್ಯಂಟಿ ಮಾತಾಡಿದ್ರೆ ಅರೆಸ್ಟ್ ಮಾಡೋ ಸ್ಟೇಜಲ್ಲಿ ಇದ್ದಾನೆ? ಖರ್ಗೆ ಅವ್ರು ನೀವು ಮಾತಾಡ್ತೀರಿ ಮೋದಿ ಮೇಲೆ, ನಿಮ್ಮನ್ನೇನು ಅರೆಸ್ಟ್ ಮಾಡ್ತಿದ್ದಾರಾ? ಹಾಂ, ಅವತ್ತು ಮಾಡಿ ತಪ್ಪು ಅಂತ ಹೇಳ್ಕೊಳ್ಳೋ ಅಂಥ ಒಂದು ದೊಡ್ಡತನ ಇಲ್ಲದೆ ಇರೋ ಪಕ್ಷ.
ಇನ್ನೂವರೆಗೂ ಹೇಳಿಲ್ಲ.
ಅಲ್ಲಿ ಶಶಿ ತರೂರ್ಗೆ ಹೇಳ್ತಾರೆ ಖರ್ಗೆ ಅವರು, ಮೋದಿ ಮೊದಲು ಅವ್ರಿಗೆ ಅಂತ. ನಿಮಗೆ ಫ್ಯಾಮಿಲಿ ಮೊದಲು, ನಿಮಗೆ ಇಂದಿರಾ ಮೊದಲು, ರಾಜೀವ್ ಮೊದಲು, ರಾಹುಲ್ ಮೊದಲು, ಪ್ರಿಯಾಂಕಾ ಮೊದಲು, ಸೋನಿಯಾ ಮೊದಲು, ಅಷ್ಟೇ ನಿಮಗೆ. ಕಾಂಗ್ರೆಸ್ನವರು ನಮ್ರತೆಯಿಂದ ಇದನ್ನು ಒಪ್ಕೋಬೇಕಾಗಿತ್ತು, ಅದು ತಪ್ಪದು ಅಂತ ಅವತ್ತಾಗಿದ್ದು. ಇನ್ನು ಪದೇ ಪದೇ ಸುಳ್ಳು ಹೇಳ್ತಿದ್ದಾರೆ. ಏನು ಸುಳ್ಳು?
ತುರ್ತು ಪರಿಸ್ಥಿತಿ
ಏನು ಸಫರ್ ಮಾಡಿದ್ದೀರಿ ನೀವೆಲ್ಲ? ಎಮರ್ಜೆನ್ಸಿದು ಮಾತಾಡಬೇಡಿ, ಭಾಳ ಜನ ಭಾಳ ಸಫರ್ ಆಗಿದ್ದಾರೆ. ನಮ್ಮಲ್ಲಿದ್ದವರೊಬ್ಬರನ್ನ ಎಳ್ಕೊಂಡೋಗಿ ಪೊಲೀಸ್ನವರು ಕಾಲಿನ ಮುಂಭಾಗದ ಬೆರಳುಗಳನ್ನು ಜಜ್ಜಿ ಕಳಿಸಿದ್ರು. ಈ ಯಾವ ದೌರ್ಜನ್ಯ ಪರಮೇಶ್ವರ್ ಮತ್ತು ಖರ್ಗೆ ಸಾಹೇಬ್ರೆ? ಇವತ್ತು ಮಾಡಿಬಿಡ್ಲಿ ನೋಡೋಣ, ಅವನು ಯಾವನಾರು ಪೊಲೀಸ್ನವರೊಬ್ಬ ಸುಟ್ಟಾಕ್ಬಿಡ್ತಾರ ಅವನನ್ನು. ಐವತ್ತು ವರ್ಷಗಳ ಹಿಂದೆ ಭಾರತ ತುರ್ತು ಪರಿಸ್ಥಿತಿಗೆ ಹೋಗಿತ್ತು. ಮೇಡಮ್ ಗಾಂಧಿ ತಮ್ಮ ಸುತ್ತಲಿನಲ್ಲಿದ್ದವ್ರನ್ನೆಲ್ಲ ಕೇಳಿಕೊಂಡಿದ್ದರ ಪರಿಣಾಮವೋ ಅಥವಾ ಅಭದ್ರತೆಯೋ ಗೊತ್ತಿಲ್ಲ, ಬಟ್ಟಲ್ಲಿ she imposed emergency on India. ಅತ್ಯಂತ ಕರಾಳ ದಿನಗಳು ಅನ್ನೋದು ಪ್ರಜಾಪ್ರಭುತ್ವವನ್ನು ಒಪ್ಪವರೆಲ್ಲ ಹೇಳೋವಂಥ ಮಾತು. ಇವತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಮೋದಿ ಬರೆದಿರೋ ಒಂದು ಪುಸ್ತಕನ ಅಮಿತ್ ಶಾ ಎಲ್ಲೋ ಬಿಡುಗಡೆ ಮಾಡಿದ್ರು. ಇದಕ್ಕೆ ದೇವೇಗೌಡರು ಮುನ್ನಡಿಯನ್ನು ಬರೆದಿದ್ದಾರೆ.
ಬರೆದಿದೆ.
ಹ್ಞೂ ಸಂವಿಧಾನದ ಕೊಲೆ ಆಗಿತ್ತವತ್ತು ಅನ್ನೋದು ಡ್ಯಾಶ್ ಡ್ಯಾಶ್ ಅಂತ ಇವರೆಲ್ಲ ದಾಳಿಯನ್ನು ಮಾಡಿದ್ದಾರೆ. ಇವತ್ತು ಕೇಂದ್ರ ಸಂಪುಟ ಒಂದು ನಿರ್ಣಯ ಕೂಡ ಮಾಡಿದೆ. ಅದು ಹೇಗೆ ಇದು ಪ್ರಜಾಪ್ರಭುತ್ವದ ಹತ್ಯೆ ಅದು ಅವತ್ತಿನ ದಿನ ಅನ್ನೋದನ್ನು ಮಾಡಿದ್ದಾರೆ. ಕಾಂಗ್ರೆಸ್ನವರು ದೇಶದಲ್ಲಿ ಈಗ ಅಘೋಷಿತ ತುರ್ತು ಪರಿಸ್ಥಿತಿ ಇದೆ. ಅದಿರಲಿ, ಅಘೋಷಿತ ತುರ್ತು ಪರಿಸ್ಥಿತಿ ಏನಿದೆ? ನಿಮ್ಮನ್ನು ಯಾವನ್ ಚುನಾವಣೆಗೆ ನಿಲ್ಲಿಸೋದು ಬಿಟ್ಟಿದ್ದಾನೆ ಸರ್? ಯಾವುದು ಏನು ಅಘೋಷಿತ ತುರ್ತು ಪರಿಸ್ಥಿತಿ ಇದೆ? ಯಾವನ್ ನಿಮ್ಮನ್ನು ಕೋರ್ಟ್ಗೆ ಹೋಗೋದು ತಪ್ಪಿಸಿದ್ದಾನೆ? ಯಾರು ನಿಮ್ಮನ್ನು ಆ್ಯಂಟಿ ಮಾತಾಡಿದ್ರೆ ಅರೆಸ್ಟ್ ಮಾಡೋ ಸ್ಟೇಜಲ್ಲಿ ಇದ್ದಾನೆ? ಖರ್ಗೆ ಅವ್ರು ನೀವು ಮಾತಾಡ್ತೀರಿ ಮೋದಿ ಮೇಲೆ, ನಿಮ್ಮನ್ನೇನು ಅರೆಸ್ಟ್ ಮಾಡ್ತಿದ್ದಾರಾ? ನೀವು ಬಿಟ್ಟಿದ್ರ? ನೀವು ಇದ್ರಲ್ಲ ಇಲ್ಲಿ ದೇವರಾಜ ಅರಸರ ಜೊತೆ, ಆಗ ಯಾರ್ಯಾರನ್ನ ಅರೆಸ್ಟ್ ಮಾಡಿಸಿದ್ರಿ ಮಾತಾಡ್ದವ್ರನ್ನೆಲ್ಲ? ಸುಮ್ಮನೆ ಬಿಟ್ಬಿಡೋದು ಒಂದು ರೈಲನ್ನು, ಅಘೋಷಿತ ಪರಿಸ್ಥಿತಿ, ಅಘೋಷಿತ ತುರ್ತು ಪರಿಸ್ಥಿತಿ ಅಂದ್ಬಿಡೋದು. ಏನು ಅಘೋಷಿತ ತುರ್ತು ಪರಿಸ್ಥಿತಿ? Let Congressman explain it.
ಅವತ್ತು ಮಾಡಿದ ತಪ್ಪು ಅನ್ನೋದನ್ನ ಇನ್ನೂವರೆಗೂ ಹೇಳಿಲ್ಲ.
ಹಾಂ, ಅವತ್ತು ಮಾಡಿ ತಪ್ಪು ಅಂತ ಹೇಳ್ಕೊಳ್ಳೋ ಅಂಥ ಒಂದು ದೊಡ್ಡತನ ಇಲ್ಲದೆ ಇರೋ ಪಕ್ಷ. ಅಲ್ಲಿ ಶಶಿ ತರೂರ್ಗೆ ಹೇಳ್ತಾರೆ ಖರ್ಗೆ ಅವರು, ಮೋದಿ ಮೊದಲು ಅವ್ರಿಗೆ ಅಂತ. ನಿಮಗೆ ಫ್ಯಾಮಿಲಿ ಮೊದಲು, ನಿಮಗೆ ಇಂದಿರಾ ಮೊದಲು, ರಾಜೀವ್ ಮೊದಲು, ರಾಹುಲ್ ಮೊದಲು, ಪ್ರಿಯಾಂಕಾ ಮೊದಲು, ಸೋನಿಯಾ ಮೊದಲು, ಅಷ್ಟೇ ನಿಮಗೆ. ಆಮೇಲೆ ದೇಶ ನಿಮ್ಗೆ ಅಂತಾರೆ. ಕಾಂಗ್ರೆಸ್ನವರು ನಮ್ರತೆಯಿಂದ ಇದನ್ನು ಒಪ್ಕೋಬೇಕಾಗಿತ್ತು, ಅದು ತಪ್ಪದು ಅಂತ ಅವತ್ತಾಗಿದ್ದು.
ತಪ್ಪಾಗಿತ್ತು ಅವತ್ತು.
ಇನ್ನು ಪದೇ ಪದೇ ಸುಳ್ಳು ಹೇಳ್ತಿದ್ದಾರೆ. ಏನು ಸುಳ್ಳು? ಸುಳ್ಳು ಏನಾದ್ರಲ್ಲಿ ನಡೆದಿರೋದು ಹೇಳಿದ್ದಾರೆ. ನೀವೆಲ್ಲ ಸೇಫ್ ಆಗಿದ್ರಿ ಅಷ್ಟೇ.
ತುರ್ತು ಪರಿಸ್ಥಿತಿಯನ್ನು ಜೀವಂತವಾಗಿ ಇಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿಯವರು ಇದನ್ನ ಮಾಡ್ತಾ ಇದ್ದಾರೆ. ಐವತ್ತು ವರ್ಷ ಕಳೆದು ಹೋಗಿದೆ.
You have no right to speak I say.
ಯಾಕೆ ಸರ್
ಏನು what is that you have suffered? ಏನು ಸಫರ್ ಮಾಡಿದ್ದೀರಿ ನೀವೆಲ್ಲ?
ತುರ್ತು ಪರಿಸ್ಥಿತಿ ಈಗ ಈಗಿನ ಇರುವಂಥ
ಜೀವಂತವಾಗಿ ಇಡುವುದಕ್ಕಂತೆ. ಬ್ರಾಹ್ಮಣರು ಅಂದರೆ ಹೀಗೆ ಅಂತ ಜೀವಂತವಾಗಿ ಇಡುವುದು. ಮೂರು ಸಾವಿರ ವರ್ಷದಿಂದ ಆಗಿದ್ದ ಕಥೆ ಹಿಡ್ಕೊಂಡು ಇವಾಗ ಅದು ಜೀವಂತ ಅಲ್ಲ. ಈ ಸ್ವಾತಂತ್ರ್ಯ ತಂದಿದ್ದೇ ನಾವು ಅಂತ ಜೀವಂತವಾಗಿಡೋದು. ನೀವು ಅಲ್ಲ ತಂದಿರೋದು ಕಾಂಗ್ರೆಸ್ನವರು. ಒರಿಜಿನಲ್ ಕಾಂಗ್ರೆಸ್ ಪಾರ್ಟಿ, ಈ ಪಾರ್ಟಿ ಅಲ್ಲ, ನಾವೇ ತಂದಿದ್ದು ಅಂತ ಜೀವಂತವಾಗಿಡುವುದು. ದೇಶದಲ್ಲಿ ಕಂಡು ಕಂಡಿದ್ದ ಟಾಯ್ಲೆಟನ್ನು ಸೇರಿಸ್ಕೊಂಡು ಇಂದಿರಾ ಗಾಂಧಿ, ಸೋನಿ, ರಾಜೀವ್ ಗಾಂಧಿ, ಜವಾಹರ್ಲಾಲ್ ನೆಹರು ಅಂತ ಹೆಸರಿಟ್ಕೊಂಡು ಹೊಡೋದು ಜೀವಂತವಾಗಿ ಇಡುವುದಕ್ಕೆ. ಅದು ಜೀವಂತವಾಗಿ ಇಡೋದು. People who stand for emergency are nothing but ಅವರು ಈ ದೇಶದ ಮೊದಲ ದ್ರೋಹಿಗಳವರು.
ಅದಕ್ಕೆ ಪರವಾಗಿ ನಿಂತ್ಕೊಂಡು
ಹೌದು, ಯಾವತ್ತು ನಿಂತವರು ಅಷ್ಟೇ, ಇವತ್ತು ನಿಂತವರು ಅಷ್ಟೇ. ಬೇಕಾರೆ ಅದು ದ್ರೋಹ, ಅದು ಪ್ರಜಾಪ್ರಭುತ್ವದ ದ್ರೋಹ ಅದು. ಮಹಾತ್ಮ ಗಾಂಧಿ ಹೆಸರು ಹೇಳಿಕೊಂಡು ದಿನ ಬೆಳಗಾದ್ರೆ ಅನ್ನ ತಿಂತೀರಲ್ಲ ಕಾಂಗ್ರೆಸ್ನಲ್ಲಿ ಕೆಲವರು, ಕೆಲವರು ಎಲ್ಲರೂ ಅಲ್ಲ. ಗಾಂಧಿ ಹೇಳಿದ್ರು ಒಂದಾದ್ರೂ ಫಲ ಮಾಡಿದ್ದೀರಾ ನಿಮ್ಮ ಜೀವನದಲ್ಲಿ ಯೋಗ್ಯತೆಗೆ? What sort of a fellows you are? ಎಮರ್ಜೆನ್ಸಿದು ಮಾತಾಡಬೇಡಿ. ಭಾಳ ಜನ ಭಾಳ ಸಫರ್ ಆಗಿದ್ದಾರೆ ಅದರಲ್ಲಿ.
ಎಸ್
ಸಂಬಂಧವಿಲ್ಲದೆ ಇದ್ದವರು ಸಫರ್ ಆದರು, ಹೋರಾಡಕ್ಕೆ ಹೋದವರು ಸಫರ್ ಆದರು. ನಮಗೆಲ್ಲ ಆಮ ಆಮೇಲೆ ಗೊತ್ತಾಗ್ತಾ ಇದ್ದಿದ್ದು ನಮ್ಮ ರೈಲ್ವೆ ಕ್ವಾರ್ಟರ್ಸ್ನಲ್ಲಿ ನಮ್ಮಲ್ಲಿದ್ದವರೊಬ್ಬರನ್ನ ಎಳ್ಕೊಂಡೋಗಿ ಪೊಲೀಸ್ನವರು ಕಾಲಿನ ಮುಂಭಾಗದ ಬೆರಳುಗಳನ್ನು ಜಜ್ಜಿ ಕಳಿಸಿದ್ರು. ಅವ್ರು ಬಂದವರು ಎಂದೂ ಶೂ ಹಾಕ್ತಿದ್ದವ್ರು ಶೂ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಏನಕ್ಕೆ ಅಂತ ಆಗ ಗೊತ್ತಾಯ್ತು ನಮಗೆ.
ಕಾಣಿಸ್ಬಾರ್ದು.
ಆ ಥರದ್ದು ಎಷ್ಟು ಕೇಸ್ ಬೇಕು ಪೊಲೀಸರ ದೌರ್ಜನ್ಯದ ಮುಂದೆ. ಅದರಲ್ಲಿ ಈಗ ಯಾವ ದೌರ್ಜನ್ಯ ಪರಮೇಶ್ವರ್ ಮತ್ತು ಖರ್ಗೆ ಸಾಹೇಬ್ರೆ? ಇವತ್ತು ಮಾಡಿಬಿಡ್ಲಿ ನೋಡೋಣ, ಅವನು ಯಾವನಾರು ಪೊಲೀಸ್ನವನೊಬ್ಬ ಸುಟ್ಟಾಕ್ಬಿಡ್ತಾರ ಅವನನ್ನು. ಯಾರು ಹೇಳ್ತಾ ಇದ್ದೀರಿ ಎಮರ್ಜೆನ್ಸಿ ವಿಚಾರನ? ಐವತ್ತು ವರ್ಷದಿಂದ ಪಾಲನೆ ಮಾಡಿಕೊಂಡು ಜಿ ಹುಜೂರಾಗಿರುವಂಥ ಕಾಂಗ್ರೆಸ್ ಪಕ್ಷ ಜಿ ಹುಜೂರ್ ಅಲ್ವೇನು ಕಾಂಗ್ರೆಸ್ನಲ್ಲಿ? ಕಾಂಗ್ರೆಸ್ಸಲ್ಲಿ ಬೆನ್ಮೂಳೆ ಇದೆಯಾ ಯಾರಿಗಾರುವೆ ಹೈಕಮಾಂಡ್ ಮುಂದೆ?
ಸೇಮ್ ಎರಡೂ ಕಡೆನೂ ಹಂಗೆ ಇರೋದು.
ಸುಮ್ಮನೆ ಹೊಡಿತಾರೆ ಇಷ್ಟಿಷ್ಟು ಆಯಾ ಟೈಮಿಗೆ ಹಂಗಂಗೆ ತಿರ್ಚ್ಬಿಟ್ಟು ಎಣದ ಬಿಟ್ರೆ ಕೆಳವನು ಯಾವನು?